ಈ ಯಕ್ಷಗಾನದಿಂದ ಹಿಂದೂ ಸಂಸ್ಕಾರ ಸಂಸ್ಕೃತಿಗೆ ಏನೆಲ್ಲ ಕೊಡುಗೆ ಇದೆ, ಈಗ ಅದು ಸರ್ವೈವ್ ಆಗ್ತಾ ಇದೆಯಾ ಅಂತ?
ಖಂಡಿತ ಬರ್ತಾ ಇದೆ, ಅನಿವಾರ್ಯ. ಈಗ ಒಂದು ರೀತಿ ಇವತ್ತಿನ ಯುವಜನತೆ ಹಿರಿಯರ ತಪ್ಪುಗಳಿಂದಲೇ ಅಂತ ಅಂದುಕೊಳ್ತೇನೆ ನಾನು. ನಮಗೆ ಧರ್ಮ, ಸಂಸ್ಕೃತಿ, ಜೀವನ ಮೌಲ್ಯಗಳು ಅದು ಏನು ಅಂತಲೇ ನಮ್ಮ ಮಕ್ಕಳಿಗೆ ಗೊತ್ತಿಲ್ಲ.
ಹೌದಾ?
ಸರ್ಕಾರದ ಸೆಕ್ಯುಲರ್ ನೀತಿಯಿಂದ ನಾವು ಅದನ್ನೆಲ್ಲ ಕಳ್ಕೊಂಡಿದ್ದೇವೆ. ಅದನ್ನು ಕೊಡುವವರು ಯಾರು? ಅದಕ್ಕೆ ಆಡಿಯೋ ವಿಷುವಲ್ ಅಂತ ಹೇಳ್ತಾರೆ.
ಹ್ಮ್.
ಬರೀ ಭಾಷಣ ಮಾಡೋದಲ್ಲ, ತೋರಿಸುವುದು.
ಹಾ, ಅದು ನಾಡ್ತದೆ.
ಅದು ಹಾಂ ಅದು ಮನಸ್ಸಿಗೆ ಭಾರಿ ನಾಟುವಂಥ ಒಂದು ಸಂಗತಿ. ಅದಕ್ಕೋಸ್ಕರ ಅದನ್ನು ಮತ್ತೆ ಕುಣಿತದ ಮುಖಾಂತರ ಅಥವಾ ಹಿಮ್ಮೇಳದ ಮುಖಾಂತರ ಕೊಟ್ಟಾಗ ಇನ್ನಷ್ಟು ಪರಿಣಾಮಕಾರಿ ಆಗ್ತದೆ. ಅದಕ್ಕೋಸ್ಕರ ಯಕ್ಷಗಾನ ಭಾರಿ ಒಂದು ಪರಿಣಾಮಕಾರಿಯಾದಂಥ ಸಂಗತಿ. ನಮ್ಮ ಮುಂದಿನ ಪೀಳಿಗೆಯನ್ನು ಹೆಚ್ಚೆಚ್ಚು ಈ ರೀತಿ ಯಕ್ಷಗಾನವನ್ನು ನೋಡೋದ್ರ ಮುಖಾಂತರ. ಮತ್ತು ನಾನು ಯಾವಾಗಲೂ ಹೇಳ್ತಾ ಇದ್ದೇನೆ, ಯಕ್ಷಗಾನದಲ್ಲಿ ಅನೇಕ ಜನ ಅವರು ಇವತ್ತಿನ ಇಂಗ್ಲೀಷು ತಂದಂಥ ಸರ್ಟಿಫಿಕೇಟ್ ಇಲ್ಲ, ಎಲ್ಲ ಐದನೇ ಕ್ಲಾಸ್ ಆರನೇ ಕ್ಲಾಸ್ ಕಲ್ತಂಥವ್ರು ಇದ್ದಾರೆ.
ಹಾ, ಹೌದೌದೌದು. ಹೌದೌದು.
ಆದರೆ ಅದ್ಭುತವಾದಂಥ ಅತ್ಯಂತ ಶ್ರೇಷ್ಠವಾದಂಥ ಕನ್ನಡ ಮಾತಾಡೋರು ಅವರೇ, ಅಥವಾ ತುಳು ಮಾತಾಡಿದ್ರೆ ತುಳು ಮಾತಾಡೋರು ಅವರೇ.
ಹೌದೌದು. ಹೌದು.
ಅದಕ್ಕೆ ಭಾಷೆಯ ಪರಿಜ್ಞಾನ ಕೂಡ ನಮ್ಮ ಮಕ್ಕಳಿಗೆ ಆಗಲಿಕ್ಕೆ, ವಿಚಾರವನ್ನು ನಮ್ಮ ಮಕ್ಕಳಿಗೆ ಕೊಡಲಿಕ್ಕೆ, ನಮ್ಮ ಅನೇಕ ಯಾವುದೋ ಪೌರಾಣಿಕ ಸಂಗತಿಗಳೇನೇನಿದೆ ಅಥವಾ ಐತಿಹಾಸಿಕ ಸಂಗತಿಗಳೇನಿದೆ ಅದು ಇವತ್ತಿನ ಮಕ್ಕಳು ಅದನ್ನು ತಿಳ್ಕೊಳ್ಬೇಕು, ಆ ದಿಕ್ಕಿನಲ್ಲಿ ಮುಂದಕ್ಕೆ ಹೋಗಬೇಕು.
ಹಾ. ಹ್ಮ್.
ಅದಕ್ಕೆ ಯಕ್ಷಗಾನ ಭಾರಿ ಆಗತ್ತೆ.
ಈಗ ಯಕ್ಷಗಾನ ಅದೊಂದು ಒಳ್ಳೆ ಕೆಲಸ ಮಾಡ್ತಾ ಇದೆ. ಜೊತೆಯಲ್ಲಿ ಈ ಜಾತಿಗಳ ಒಂದು ಅವಹೇಳನ, ಹಿಂದೂಗಳ ಒಳಗೆ ಒಡಕು ಬೀಳುವಂಥ ಒಂದು ಈ ಸೋಷಿಯಲ್ ಮೀಡಿಯಾದಲ್ಲಿ ಆ ಯಕ್ಷಗಾನಗಳು ವಿಮರ್ಶೆಗಳು ಆಗ್ತಾ ಇದೆ. ಅದನ್ನು ಹೇಗೆ ತಡೆಗಟ್ಟಬಹುದು? ಅದು ಸರಿಯಾ ಅಥವಾ?
ಇಲ್ಲ ಇಲ್ಲ ಇಲ್ಲ, ಇದರಲ್ಲಿ ಜಾತಿ ಪ್ರಶ್ನೆ ಬರುವುದೇ ಇಲ್ಲ.
ಹ್ಮ್.
ಈಗ ನೋಡಿ, ಇದರಲ್ಲಿ ಕೂಡ ಯಕ್ಷಗಾನದಲ್ಲಿ ಅವ ಯಾವ ಜಾತಿಯವನ್ನ ತೊಗೊಂಡ್ಲಿ, ನಮಗೆ ಅನೇಕ ಬಾರಿ ನಾನು ಹೇಳಿದೆ ಹಾಗೆ ಶಾಲೆಯ ಶಿಕ್ಷಣದ ಸರ್ಟಿಫಿಕೇಟು ಅದರ ಅವಶ್ಯಕತೆ ಇಲ್ವೋ, ಅದೇ ರೀತಿಯಲ್ಲಿ ಕೂಡ ಇಲ್ಲಿ ಜಾತಿ ಪ್ರಶ್ನೆ ಬರುವುದೇ ಇಲ್ಲ.
ಹ್ಮ್. ಹಾ. ಅಲ್ಲ, ಆ ಜಾತಿಯ ಪಾತ್ರಗಳನ್ನು ನಿಭಾಯಿಸುವಾಗ ಕೆಲವೊಮ್ಮೆ ಅವಮಾನ ಆಗಿದೆ ಅಂತ ದೊಡ್ಡ ಕೂಗುಗಳು ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇರ್ತದೆ. ಹಾ.
ಗೊತ್ತಿಲ್ಲ ನನಗೆ, ಆದರೆ ಎಚ್ಚರಿಕೆ ಇರಬೇಕು.
ಹ್ಮ್.
ಯಾವುದೇ ಜಾತಿಯನ್ನು ಕೀಳು ಅಥವಾ ನಾನು ಮೇಲು ಅಂತ ಹೇಳುವಂಥ ಸಂಗತಿಗಳು ಬಾರದ ಹಾಗೆ ಎಚ್ಚರಿಕೆ ವಹಿಸಬೇಕು.
ಹ್ಮ್. ಹ್ಮ್. ನೋಡಿ.
ಅದಿನ್ನು ಯಾರಾದರೂ ಮಧ್ಯದಲ್ಲಿ ತೂರಿಕೊಂಡಿದ್ದಾರೆ ಗೊತ್ತಿಲ್ಲ, ನಮ್ಮನ್ನು ವಿಭಜನೆ ಮಾಡುವಂಥ ಜನಗಳು ಅದರೊಳಗೆ ಸೇರಿಕೊಂಡಾರೆ.
ಹಾ. ಹೌದು.
ಯಾಕಂದರೆ ಇದು ಭಾರಿ ಆಕರ್ಷಣೀಯವಾದಂಥ ಒಂದು ವಿಷಯ, ಆ ಓಟ್ ಮಾಡುವಂಥ ಪರಿಣಾಮಕಾರಿಯಾದಂಥ ವಿಷಯ ಅಂತ ಹೇಳಿ ಅಂಥ ಕಾ ಎಲ್ಲ ಕಾ ಕಾಲ ಸಂದರ್ಭಗಳಲ್ಲಿ ನಮ್ಮ ವಿರೋಧಿ, ದೇಶ ವಿರೋಧಿ, ಧರ್ಮ ವಿರೋಧಿ ಜನಗಳು ಸೇರಿಕೊಳ್ಳುವಂಥದ್ದು ಬೇರೆ ಬೇರೆ ಕ್ಷೇತ್ರದಲ್ಲಿ ಕಾಣ್ತೇವೆ.
ಹಾ, ಜನರನ್ನು ಮುಟ್ಟುವಂಥದ್ದು. ಹಾ. ಹೌದು.
ಅದಕ್ಕೋಸ್ಕರ ಸೋಷಿಯಲ್ ಮೀಡಿಯಾದಲ್ಲೂ ಅಂಥವ್ರು ತುಂಬ ಜನ ಇದ್ದಾರೆ.
ಹಾ.
ಆ ರೀತಿ ಮಾಡಿ ನಮ್ಮನ್ನು ದಿಕ್ಕು ತಪ್ಪಿಸೋರು, ಅದರ ಬಗ್ಗೆ ಎಚ್ಚರಿಕೆ ಇರಬೇಕು ಅನ್ನೋದು.
ಈಗ ಅಂದರೆ ನೀವು ಹೇಳುದು ಈಗ ಯಕ್ಷಗಾನದಲ್ಲಿ ಯೇಸು ಮಹಾತ್ಮೆ ಅಥವಾ ಇತ್ಯಾದಿಗಳು ಕೂಡ ಬರ್ತಾ ಇದೆ, ಅಂಥದ್ದು ಬರ್ಬೋದಾ?
ಇಲ್ಲ, ಅದ ಅವರು ಒಪ್ಪಿಕೊಳ್ಳಬಾರ್ದು ಅಂತ.
ಹಾ.
ಇದನ್ನು ಅವರು ಒಪ್ಪಿಕೊಳ್ಳಬಾರದು ಅಂತ. ಹಾಗೆ ಇಲ್ವೇ ಇಲ್ಲ. ಯೇಸು ಮಹಾತ್ಮ ಏನಿದೆ ಈ ಈ ದೇಶದ ಹೇಳ್ರಿ ನೀವು, ಇನ್ನು ಯಾವುದೇ ಒಂದು ದೇಶವನ್ನು ತಕೊಂಡು ಬಂದು ಇಲ್ಲಿಗೆ ಯಾಕೆ ತರುವಂಥದ್ದು? ಅದು ಅದು ಮತ್ತೆ ದೇಶದ ಗಡಿಯನ್ನು ದಾಟಿಸಿ ಅದು ಇನ್ನಷ್ಟು ದೇಶದಿಂದ ಹೊರಗೆ ಹೋಗುವ ಹಾಗೆ ಅಥವಾ ರಾಷ್ಟ್ರೀಯ ಭಾವನೆಗಳು ಅದನ್ನು ಮುಚ್ಚುವ ಹಾಗೆ ಇರುವಂಥ ಕೆಲಸಗಳು ಅದು ಮಾಡಬಾರ್ದು ಅಂತ ನಾನು ಅದರ ಬಗ್ಗೆ ಕೇಳ್ತಾ ಇರೋದು.
ಅಂದರೆ ಆದರೆ ಈ ಮೋದಿಯ ವಿಚಾರದಲ್ಲಿ ಅಂದರೆ ಅಯೋಧ್ಯ ದೀಪ, ಮೋದಿ ಮಹಾತ್ಮೆ, ಆ ರೀತಿಯಾದಂಥ ಕೆಲವು ಯಕ್ಷಗಾನಗಳು ಬಂದು ಅದರ ಬಗ್ಗೆ
ನಾನು ನೋಡಲಿಲ್ಲ.
ಹಾಂ
ಒಳ್ಳೆ ವಿಷಯಗಳಿದ್ದರೆ ಬರಲಿ. ಇದು ರಾಷ್ಟ್ರೀಯ ಚೌಕಟ್ಟಿನ ಒಳಗಿರಬೇಕು.
ಹಾಂ
ಈ ರಾಷ್ಟ್ರೀಯ ಚಿಂತನೆಗಳೇನಿದೆ ಇದು ಜಗತ್ತಿಗೆ ಒಳ್ಳೆಯದು ಕೊಡುವಂಥ ಸಂಗತಿಗಳು. ಆದರೆ ಇವತ್ತು ಮಾಡಬೇಕಾಗಿರುವಂಥದ್ದು ನಮ್ಮ ಧರ್ಮ, ಹಿಂದೂ ಧರ್ಮ, ಹಿಂದೂ ಸಂಸ್ಕೃತಿ, ಜೀವನ ಮೌಲ್ಯಗಳು, ಈ ದೇಶದಲ್ಲಿ ಹುಟ್ಟಿರುವಂಥ ಜೀವನ ಮೌಲ್ಯಗಳು, ಅದನ್ನು ಪ್ರಚುರಪಡಿಸುವಂಥ ಕೆಲಸ ಹೆಚ್ಚೆಚ್ಚಾಗಬೇಕು.
ಈಗ ಯಕ್ಷಧ್ರುವ ಪಟ್ಲ ಸತೀಶ್ ಶೆಟ್ಟರು ಈ ಕಲಾವಿದರಿಗೆ ಒಂದು ನೆರವಾಗಿ ಅಥವಾ ಒಳ್ಳೊಳ್ಳೆ ರೀತಿಯ ಯಕ್ಷಗಾನ ಪರಂಪರೆ ಶೈಲಿಯನ್ನೆಲ್ಲ ಮಾಡ್ತಾ ಬಂದಿದ್ದಾರೆ. ಅವರ ಬಗ್ಗೆ, ಅವರ ಸೇವಾ ಕಾರ್ಯದ ಬಗ್ಗೆ.
ಭಾರಿ ದೊಡ್ಡದು, ಭಾರಿ ದೊಡ್ಡದು. ಸತೀಶರು ಮಾಡ್ತಾ ಇರುವಂಥದ್ದು ದೇವರ ಕೆಲಸ ಅಂತ ಅಂದ್ಕೊಂಡಿದೆ, ಒಂದು ಪುಣ್ಯದ ಕೆಲಸ ಅಂತ. ಎಲ್ಲಿ ನೋವಿದೆ, ಎಲ್ಲಿ ದುಃಖ ಇದೆ, ಎಲ್ಲಿ ಕಷ್ಟ ಇದೆ, ಅಲ್ಲಿಗೆ ಯಾರು ಹೋಗ್ತಾನೆ ಅವನು ದೇವ್ರಿಗೆ. ಈಗ ಸತೀಶ್ ಪಟ್ಲರು ಅನೇಕರು ದೇವ್ರಂತ ತಿಳ್ಕೊಂಡ ಹಾ ಅಲ್ಲಿಗೆ ಬಂದದ್ದು ಯಾಕೆಂದ್ರೆ ಆ ಮಟ್ಟಕ್ಕೆ ಹೋಗ್ತಾರೆ ಅಂತ. ಅವರು ಯಕ್ಷಗಾನದಲ್ಲಿ ಹಣ ಪಡೆಯುವಂಥದ್ದು ಮತ್ತೊಂದು ಪಡೆಯುವಂಥದ್ದು ಯೋಚನೆ ಮಾಡಿದೆ. ಅವರು ದಿನ ನೋಡ್ತಾ ಇರುವಂಥದ್ದು ಆ ರೀತಿ ನೋವಿನಲ್ಲಿ ಯಾರಿದ್ದಾನೆ ಕಷ್ಟ. ಮೊದಲು ಬರೀ ಯಕ್ಷಗಾನ ಇತ್ತು, ಇವತ್ತು ಬೇರೆ ಬೇರೆ ಸಾಂಸ್ಕೃತಿಕ ಜಾನಪದ ಆ ಕ್ಷೇತ್ರದಲ್ಲಿ ಕೆಲಸ ಮಾಡುವವರ ಬಗ್ಗೆನೂ ಇದೆ. ಅದ್ಭುತ ಮನುಷ್ಯ, ಭಾರಿ ಶ್ರೇಷ್ಠ ಮನುಷ್ಯ ಅಂತ ನಾನು ಅಂದ್ಕೊಂಡಿದ್ದೇನೆ. ಅವರಿಗೆ ದೇವರು ಒಳ್ಳೆ ಆಯುಸ್ಸು ಕೊಡಲಿ, ಅವರ ಕಂಠಕ್ಕೆ ಇನ್ನೊಂದು ಶಕ್ತಿ ಕೊಡಲಿ, ಅವರ ಮಾತಿಗೆ ಇನ್ನೊಂದು ಶ್ರೇಷ್ಠವಾದಂಥ ಒಂದು ಕಲಾ ಪ್ರಕಾರದ ಕಾರ್ಯ ಆಗೋ ಹಾಗೆ ದೇವರು ಅವರಿಗೆ ಅನುಗ್ರಹಿಸಲಿ.
ಧನ್ಯವಾದಗಳು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.